ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಈ ಮೈಕ್ ಇತ್ತ ಹೇಳ್ರಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ನಿರ್ಮಲಾಲಯ ಸಮಾಜ ಸೇವಾ ಸಂಸ್ಥೆಯ ಆಲ್ಮೇಲ್ ಮತ್ತು ದೀಪಾವಳಿ ಹಬ್ಬದ ಸಂಭ್ರಮ, ಇದರ ನಿಮಿತ್ತವಾಗಿ ಅಂತರ್ಧರ್ಮೀಯ ಕಾರ್ಯಕ್ರಮದ ಈ ಒಂದು ವೇದಿಕೆಯ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸ್ವಾಮಿ ಸಂತೋಷ್ ವಾಲ್ವರ್, ನಿರ್ದೇಶಕರು, ಸಂಗಮ ಸಂಸ್ಥೆ ಸಿಂದಗಿ ಇವರಲ್ಲಿಯೂ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಬಂತೇಜಿಯವರಾದ ಅಮರಜ್ಯೋತಿ ಧ್ಯಾನಭೂಮಿ ಬುದ್ಧ ವಿಹಾರ ಬೆಳಮಗಿ ಕಲಬುರ್ಗಿ ಇವರಲ್ಲಿಯೂ, ಅದೇ ರೀತಿಯಾಗಿ ಶ್ರೀ ಅಪ್ಪು ಪಾರ್ಶ್ವನಾಥ್ ಶೆಟ್ಟಿ ಅಧ್ಯಕ್ಷರು ಆಲ್ಮೇಲ್ ತಾಲೂಕಾ ನ್ಯಾಯಬೆಲೆ ಮಾಲೀಕರ ಸಂಘ ಅವರಲ್ಲಿಯೂ, ಇನ್ನೊಬ್ಬ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಸಮೀರ್ ಹಾದಿಮನಿ ಅವರಲ್ಲಿಯೂ, ಈ ವೇದಿಕೆ ಸಂಚಾಲಕಿಯರಾಗಿರ್ತಕ್ಕಂಥ ಸಿಸ್ಟರ್ ಅವರಲ್ಲಿಯೂ, ಈ ವಲಿಮಾ ಅಲ್ಲ ಅವರಲ್ಲಿಯೂ, ಈ ಕಾರ್ಯಕ್ರಮದಲ್ಲಿ ಬಹಳ ಉತ್ಸಾಹದಿಂದ ಸೇರಿರುವಂಥ ಯಾವತ್ತು ತಾಯಿ ಬಳಗದಲ್ಲಿ ತಮ್ಮೆಲ್ಲರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ನಾನು ನಿಮಗೆ ಶರಣು ಅಂತಂದೆ, ನೀವು ಚಪ್ಪಾಳಿ ತಟ್ಟಿದ್ರಿ ಅಂದ್ರೆ ಜಲ್ದಿ ಬಿಡ್ರಿ ಅಂತ ಹೇಳಿ. ಹೌದಲ್ಲ? ಅರ್ಥ ಆಯ್ತು. ನಾನು ಈಗ ಮಠಕ್ಕೆ ಸುಧಾ ಹೋಗಿಲ್ಲ, ಹಂಗ ಸೀದಾ ಬಂದೀನಿ. ಒಟ್ಟು ನಿನ್ನೆ ರಾತ್ರಿ 12:30ಗೆ ರಶ್ ಸಿಕ್ಕದ. ಒಂದು ದಿನ ಬಿಡಲ್ಲ, ಎರಡು ಸಲ ಬಂದು ಹೋಗ್ಯಾರ ಸಿಸ್ಟರ್, ನಾನು ಸಿಕ್ಕಿಲ್ಲ ಅವ್ರ ಕೈಯಾಗ. ಫೋನ್ನಲ್ಲೇ ನನಗೆ ಮಾತಾಡಿದರು, ಹಗಲೆಲ್ಲ ಬರಬೇಡ್ರಿ, ನಾನು ಫೋನ್ನಾಗ ಹೇಳ್ಬಿಡ್ರಿ ಎಷ್ಟೊತ್ತಿಗೆ ಅಂತ ಹೇಳಿದೆ. ಒಟ್ಟ ಸಿಕ್ಕಿಲ್ಲ ನಾನು ಅವ್ರ ಕೈಯಾಗ. ಅಷ್ಟು ಕಾರ್ಯಕ್ರಮಗಳು ಭಾಳ ಇರ್ತಾವೆ ನನಗೆ. ಸೀದಾ ವೇದಿಕೆಯಿಂದನೇ ಇಲ್ಲಿಗೆ ಬಂದೆ ನಾನು. ಆದರೂ ನಾನು ಮೊದ್ಲು ಈ ಸಂಸ್ಥೆಗೆ ಭಾಳ ಬರ್ತಿದ್ದೆ. ಸಿಸಿಲಿಯಾ ಸಿಸ್ಟರ್ ಇದ್ದಾಗ, ಮತ್ತು ಇನ್ನೊಬ್ರು ಇದ್ರು ಸಿಸ್ಟರ್ ಭಾಳ, ಹಾಂ, ಹೆಲೆನ್ ಸಿಸ್ಟರ್, ಮತ್ತು ಅವ್ರ ಜೊತೆಗೆ ಇನ್ನೊಬ್ರು ಇದ್ರು, ಹಾಂ, ಫ್ಲೇವಿ ಸಿಸ್ಟರ್, ಡಾಕ್ಟರ್ ಫ್ಲೇವಿ ಅವರಿದ್ದಾಗ ನಾನು ಫಸ್ಟ್ ಈ ಸಂಸ್ಥೆಗೆ ಬಂದೆ. ಸಿಂದಗಿ ಸಂಗಮ ಸಂಸ್ಥೆಗೆ ಹೋಗ್ತಿದ್ದೆ. ಗುಲ್ಬರ್ಗ ಮೈಕೆಲ್ ಮಿರಾಂದಾ ಫಾದರ್ ಅವರಿದ್ದರು, ಅವರನ್ನು ನಮ್ಮ ಮಠಕ್ಕೆ ಕರೆಸಿ ಸರ್ವಧರ್ಮ ಸಮ್ಮೇಳನವನ್ನು ನಾವು ಮಾಡಿದಂಥ ಸಂಬಂಧ ಈ ಸಂಸ್ಥೆಗೂ ನಮಗೆ. ಇವತ್ತು ಬಹಳ ಸುಂದರವಾದಂಥ ಕಾರ್ಯಕ್ರಮವನ್ನು ಮಾಡ್ಯಾರ. ಯಾವ ಕಾರ್ಯಕ್ರಮ ಅಂತ ಕೇಳಿದ್ರೆ, ಅಂತರ್ಧರ್ಮೀಯರು ಅಂದಾರ ಅವ್ರು ಈ ಶಬ್ದವನ್ನು. ನನಗೆ ಅನ್ಸಾಕತ್ತೈತಿ ಅಂತರ್ಧರ್ಮೀಯರು ಅಂದ್ರೆ ಮತ್ತೆ ಈ ಧರ್ಮ ಬಿಟ್ಟಂಗ ಹೆಂಗ ಅಂತ ಅನ್ಸಾಕತ್ತೈತಿ ಸ್ವಲ್ಪ ಯಾಕೋ ಅಲ್ಲ, ಅರ್ಥ ಆಗುತ್ತಲ್ಲ, ಹಂಗ ಅನಿಸ್ತದಲ್ಲ. ಈ ಬಳಸುವಂಥ ಶಬ್ದ ಏನಿದೆ ಎಲ್ಲ ಆ ಅರ್ಥ ಕೊಡ್ತದೆ. ಆದ್ರೆ ಅಂತರ್ಧರ್ಮೀಯರು ಅಂತ ಅರ್ಥ ಅಂತಂದ್ರೆ ಈ ಧರ್ಮವನ್ನು ಒಳಗೊಂಡಂತ ಇತರೆ ಧರ್ಮ ಅಂತ ಹೇಳಿ ನಾನು ಅರ್ಥ ಮಾಡ್ಕೋತೇನೆ. ಬಹುಶಃ ಧರ್ಮ ಅಂದ್ರೆ ಏನು? ಎರಡು ಮಾತನ್ನ ಧರ್ಮದ ಬಗ್ಗೆ. ಧರ್ಮ ಅಂದ್ರೆ ದುರು ಅನ್ನುವಂಥ ಧಾತುವಿನಿಂದ ಬಂದಂಥದ್ದು ಧರ್ಮ. ಇದಕ್ಕೆ ಇಂಗ್ಲೀಷ್ನಲ್ಲಿ ರಿಲಿಜನ್ ಅಂತಾರೆ. ಧರ್ಮ ಅಂದ್ರೆ ಏನು ಅಂತ ಕೇಳಿದ್ರೆ, ಯಾರು ಬಿದ್ದಾರಲ್ಲ ಅವರನ್ನು ಎತ್ತುದೇ ಧರ್ಮ. ಏನ್ ಬಿದ್ದಾರಲ್ಲ ಕೆಳಗಡೆ, ಬಿದ್ದವರನ್ನ ಮೇಲೆ ಎತ್ತಿ ಅವರಿಗೆ ಉದ್ಧಾರ ಮಾಡುವಂಥದ್ದು, ಅವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥದ್ದು, ಅವ್ರಿಗೆ ಸಮಾನತೆಯನ್ನು ಕೊಡುವಂಥದ್ದು, ಅವ್ರಿಗೆ ಪ್ರಜ್ಞೆಯನ್ನು ಕೊಡುವಂಥದ್ದು. ಯಾವುದಾದ್ರೂ ವಿಚಾರಗಳು ಎಲ್ಲದವಲ್ಲ ಅದಕ್ಕೆ ಧರ್ಮ ಅಂತ ಕರೀತಾರ. ಧರ್ಮ ಅನ್ನುವಂಥದ್ದು ಎರಡು ವಿಚಾರಗಳಿಂದ ತುಂಬಿರ್ಬೇಕು. ಒಂದು ಧರ್ಮ ಆಗ್ಬೇಕಾದ್ರೆ ಅದ್ರೊಳಗೆ ಎರಡು ಇರ್ಬೇಕು. ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಹೋಳಿಗೆ ಆಗ್ಬೇಕಾದ್ರೆ ಏನೇನು ಇರ್ಬೇಕು ಅದ್ರಾಗ? ಎರಡು ವಸ್ತು ಬೇಕಲ್ಲ ಹೋಳಿಗೆಗೆ, ಕಣಕ ಒಳಗ ಮೇಲೆ ಆ ಕಣಕವನ್ನು ಇಟ್ಟು ತುಂಬಿ ಲಟ್ಟಿಸಿದಾಗ ಅವು ಎರಡೂ ಸೇರಿದಾಗ ಏನಂತ ಅಂತೀರಿ? ಹೋಳಿಗೆ ಅಂತೀರಿ, ಕಡುಬು ಅಂತೀರಿ, ಹೌದನಲ್ಲ? ನಿಮ್ಮ ಉದಾಹರಣೆ ಕೊಟ್ಟು ನಿಮ್ಗೆ ಹೇಳಿದ್ರೆ ಅಂದ್ರೆ ನಿಮ್ಗೆ ಧರ್ಮ ಅಂದ್ರೆ ಅರ್ಥ ಆಗ್ತೈತಿ. ಕಣಕ ಮ್ಯಾಲಿಂದು ಅದೇನು ಹಿಟ್ಟು ಕಲಿಸಿರ್ತಿರಲ್ಲ, ಅದ್ರೊಳಗೆ ಹಿಟ್ಟು ಹಿಂಗೆ ಇದನ್ನ ಮಾಡಿ ಲಟ್ಟಿಸ್ಬಿಡ್ತೀರಿ, ಮ್ಯಾಲೆ ಹಿಟ್ಟಿರ್ತದಲ್ಲ ಅದಕ್ಕೆ ಅರಿವಿ ಆಗ್ತದೆ, ಒಳಗಿಂದು ಹೂರ್ಣ ಅದಕ್ಕೆ ತುಂಬಿದಾಗ ಅದು ಏನಂತತಿ? ಹೋಳಿಗೆ ಅಂತ ಕರೆಸ್ಕೊಳ್ತದೆ. ಎರಡೂ ಕೂಡಿದಾಗ ಹೆಂಗ್ ಹೋಳಿಗೆ ಅಂತ ಹೇಳಿ ಅನಿಸ್ಕೊಂತದಲ್ಲ, ಹಂಗ ಒಂದು ಧರ್ಮದಾಗ ಆಚಾರ ಅನ್ನುವಂಥ ಕಣಕ ಇರಬೇಕು, ವಿಚಾರ ಅನ್ನುವಂಥ ಹಿಟ್ಟಿರ್ಬೇಕು, ಎರಡು ಸೇರಿದಾಗ ಧರ್ಮ ಅಂತ ಹೇಳಿ ಅನಿಸ್ಕೊಳ್ಳಲ್ಪಡ್ತದೆ. ಇಲ್ರಿ, ಮತ್ ಬರೇ ಆಚಾರ ಇದ್ರೆ ಏನಾಗ್ತದೆ? ಅದು ಜಾತಿ ಆಗ್ತದೆ. ನೆನ್ಪಿಟ್ಕೋಬೇಕು, ಆಚಾರ ಇದ್ರೆ ಜಾತಿ ಆಗ್ತದೆ, ಕೇವಲ ಆಚಾರ ಒಂದಿದ್ರೆ ಜಾತಿ ಆಗ್ತದೆ. ಇಲ್ರಿ, ಮತ್ತೆ ವಿಚಾರ ಇದ್ರೆ ಹೆಂಗ ಅಂತ ನೀವು ಕೇಳಿದ್ರೆ, ವಿಚಾರ ಇದ್ರೆ ಧರ್ಮ ಅಷ್ಟ ಆಗೋದಿಲ್ಲ, ಅದು ಫಿಲಾಸಫಿ, ತತ್ವಜ್ಞಾನ ಅಂತ ಹೇಳಿ ಕರೆಸ್ಕೊಳ್ತದೆ. ಅದಕ್ಕೆ ಇಲ್ಲೊಂದು ಆಚಾರ ಒಂದು ವಿಚಾರ ಎರಡೂ ಸೇರಿದಾಗ ಏನಾಗ್ತದೆ ಅಂತ ಕೇಳಿದ್ರೆ ಅದು ಧರ್ಮ ಅಂತ ಹೇಳಿ ಕರೆಸ್ಕೊಳ್ಳಲ್ಪಡ್ತದೆ. ಅದನ್ನ ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿ ಹೇಳಿಲ್ಲ, ಅಕ್ಕಿ ಇಲ್ಲದ ತುಷಕ್ಕೆ ಅಗ್ಗವಣೆಯ ನೆರೆದರೆ ಅದು ಎಂದು ಬೆಳೆದು ಬೆಳೆಯಪ್ಪುದು ಅಂತ ಹೇಳ್ತಾರೆ. ನಿಮ್ಮ ಮನ್ಯಾಗ ಅಕ್ಕಿ ಇರ್ತಾವ, ರೇಷನ್ ಅಕ್ಕಿ ಸಿದ್ದರಾಮಯ್ಯ ಕೊಟ್ಟಿದ್ದು. ಆ ಅಕ್ಕಿ ತಗೊಂಡೋಗಿ ಬಿತ್ತಿರಿ, ಬಿತ್ತಿದ್ರೆ ಹೊಲದೊಳಗೆ ಅದು ಬೆಳೆದೇನಾದ್ರೂ ಬೆಳೀತದನ್ರಿ? ನಿಮ್ಮ ಏನ್ ಅಕ್ಕಿ ಕೊಟ್ಟಿರ್ತಾರ ರೇಷನ್ ಅಕ್ಕಿ ಬಿತ್ತಿ ನೋಡ್ರಿ, ನಿಮ್ಮ ಹೊಲ್ದಾಗ ಒಂದ್ ಸಾಲ ಹಾಕಿ ನೋಡ್ರಿ, ಬೆಳೀತದನ ಅದು? ನೀರ್ ಹಾಕ್ರಿ, ಗೊಬ್ಬರ ಹಾಕ್ರಿ, ಎಲ್ಲ ಹಾಕ್ರಿ, ಆ ಅಕ್ಕಿ ಏನಾಗಂಗಿಲ್ಲ ಅಂತ ಕೇಳಿದ್ರೆ ಬೆಳಂಗಿಲ್ಲ. ಯಾಕೆ ಬೆಳಂಗಿಲ್ಲ? ಯಾಕೆ ಬೆಳಂಗಿಲ್ಲ ತಾಯಂದ್ರೆ? ಮಾತಾಡ್ರಿ, ಹಿಂಗ ಕೂತೀರಿ.
ಬರೀ ಅಕ್ಕಿ ಹಾಕಿದ್ರೆ ಯಾಕೆ ಬೆಳೆಯಂಗಿಲ್ಲ? ಅದ್ರ ಮ್ಯಾಲಿಂದ ಮ್ಯಾಲಿಂದ ಸಿಪ್ಪಿ ಇರಂಗಿಲ್ಲ, ಹೌದಲ್ಲ? ಸಿಪ್ಪಿ ವಿತ್ ಸಿಪ್ಪಿಯನ್ನಿಟ್ಟು ಅಕ್ಕಿ ಭತ್ತವನ್ನು ಬಿತ್ತರಿ, ಅದೇನಾಗ್ತದ? ಬೆಳೀತದ. ನೋಡ್ರಿ, ಸಿಪ್ಪಿ ಒಳಗಿನ ಅಕ್ಕಿ ಇದ್ರೆ ಹೆಂಗ್ ಬೆಳೀತದೋ ಹಂಗ ಆಚಾರ ವಿಚಾರವಂತ ಅಕ್ಕಿ ಸಿಪ್ಪಿ ಇದ್ದಾಗ ಧರ್ಮ ಅಂತೇಳಿ ಕರೆಸಿಕೊಳ್ಳಲ್ಪಡ್ತದ. ಅರ್ಥ ಆತಲ್ಲ ಧರ್ಮ ಅಂದ್ರೆ ಇಷ್ಟ. ಯಾವ ಧರ್ಮದಾದ್ರೂ ಹೇಳ್ತೀನಿ, ಇದು ಕ್ರಿಶ್ಚಿಯನ್ ಇರ್ಬೋದು, ಸಿಖ್ ಇರ್ಬೋದು, ಜೈನ ಇರ್ಬೋದು, ಬೌದ್ಧ ಇರ್ಬೋದು, ಲಿಂಗಾಯತ ಇರ್ಬೋದು, ಜೊರಾಸ್ಟ್ರಿಯನ್ ಇರ್ಬೋದು, ಏನು ಪ್ರಪಂಚದಲ್ಲಿ ಎಷ್ಟು ಧರ್ಮಗಳೇನದಾವಲ್ಲ, ಆ ಎಲ್ಲ ಧರ್ಮಗಳು, ಎಲ್ಲ ಧರ್ಮಗಳಲ್ಲಿ ಎರಡೇ ಅಂಶದಿಂದ ಕೂಡಿಕೊಂಡದ. ಅದು ಯಾವುದು? ಆಚಾರ ಪ್ಲಸ್ ವಿಚಾರ. ಇಲ್ಲಿ ಸರ್ವಧರ್ಮದ ಬಗ್ಗೆ ಹೇಳಂದ್ರ ಹೇಳ್ಕೊಂತ ಕುಂತ್ಬಿಟ್ರೆ ಹೊತ್ತ ಮುಳುಗಿ ಬಿಡ್ತೈತಿ, ಅಷ್ಟು ವಿಷಯಗಳದಾವ ನಿಜವಾಗ್ಲೂ ಹೇಳ್ಬೇಕಂತ ಕೇಳಿದ್ರೆ. ಪ್ರತಿಯೊಂದು ಧರ್ಮ ಬಂದಿದ್ದೆ ಎದಕ್ಕಂತ ಕೇಳಿದ್ರೆ, ಎಲ್ಲಿ ಮನುಷ್ಯ ಬಿದ್ದಾನಲ್ಲ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ನಮ್ಮ ಶರಣರು ಹೇಳ್ಕೊಂಡ್ ಬರ್ತಾರೆ. ಸಕಲ ಜೀವಾವಳಿಗೆ ಅಂದ್ರೆ ಈ ಭೂಮಿ ಮ್ಯಾಲೆ ಏನು ಇರುವೆ 84 ಲಕ್ಷ ಜೀವರಾಶಿಗಳು ಏನದಾವಲ್ಲ, ಅವಕ್ಕ ತನು ಮನ ಧನ ಅಂದ್ರೆ ತ್ರಿಕರಣ ಪೂರ್ವಕವಾಗಿ ಒಳಿತನ್ನ ಬಯಸುವಂತ ವಿಚಾರವನ್ನ ಕೊಡತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ನಡೆಯುವಂಥದ್ದು, ಆಚಾರ ವಿಚಾರ ಎಲ್ಲವನ್ನ ಇಟ್ಕೊಂಡಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಪ್ರಪಂಚದ ಎಲ್ಲ ಧರ್ಮ. ಅದು ಬುದ್ಧನ ಧರ್ಮ ಇರ್ಬೋದು, ಬಸವಣ್ಣನ ಧರ್ಮ ಇರ್ಬೋದು. ಅದ್ರ ಬಗ್ಗೆ ಹಾದಿಮನಿಯವ್ರು ಮಾತಾಡ್ಯಾರ, ಲಿಂಗಾಯತ ಧರ್ಮದ ಬಗ್ಗೆ ಮಾತಾಡ್ಬಿಟ್ರ ಅದು ನನ್ನ ಅರ್ಧ ವಾರ ಕಡಿಮೆ ಮಾಡಿದ್ರು ಅವ್ರು ನಿಜವಾಗ್ಲು. ಇವತ್ತು ನೀವು ಯಾವುದೇ ಧರ್ಮ ಅಂತ ತಗೋರಿ, ಇಸ್ಲಾಂ ಧರ್ಮ ಅಂತ ತಗೋರಿ, ಮೊಹಮ್ಮದ್ ಪೈಗಂಬರ್ ಹೇಳೋಗಾರ. ಏನ್ ಹೇಳೋರು ಅವ್ರು? ಹೇಳಿದ್ರಲ್ಲ, ಹಜ್, ಜಕಾತ್, ರೋಜಾ, ನಮಾಜ್, ಇನ್ನೊಂದೇನು ಕಲ್ಮಾಗಳು. ಅವ ಮುಸಲ್ಮಾನನಾದವನು ಹಜ್ ಯಾತ್ರೆ ಏನ್ ಮಾಡ್ಬೇಕು? ಜೀವನದಾಗ ಒಮ್ಮೆ ಆದ್ರೂ ಹಜ್ ಯಾತ್ರೆ ಏನ್ ಮಾಡ್ಬೇಕು? ರೋಜಾ ಅಂದ್ರೆ ಏನು? ಉಪವಾಸವನ್ನು ಮಾಡ್ಬೇಕು. ಜಕಾತ್ ಅಂದ್ರೆ ದಾನವನ್ನು ಮಾಡ್ಬೇಕು. ಇನ್ನೊಂದೇನು? ನಮಾಜ್. 5 ಹೊತ್ತು ನಮಾಜ್ ಬೀಳ್ಬೇಕಂತ, ಬಾಂಗ್ ನಮಾಜ್ ಅಂತಾರೆ. 42 ತರದ ನಮಾಜುಗಳನ್ನು ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್. ನಾನೆಲ್ಲ ಓದಿದ್ದೆ ನಾನು ಕುರಾನ್ದಲ್ಲಿ. 7 ಮಂಜಿಲ್ನಿಂದ ಕೂಡಿರ್ತಕ್ಕಂಥದ್ದು, ಒಂದನೇ 46 ಪಾರೆಯಿಂದ ಕೂಡಿಕೊಂಡದ, 1000 7000 ಚಿಲ್ಲರ ಶಬ್ದಗಳು ಆ ಕುರಾನ್ನಲ್ಲಿದ್ದಾವೆ. ಅದು ಒಟ್ಟು ಏನು ಹೇಳ್ತದೆ ಅಂತ ಕೇಳಿ, 710ರಲ್ಲಿ ಮೊಹಮ್ಮದ್ ಪೈಗಂಬರು ಮಕ್ಕಾ ಬಿಟ್ಟು ಮದಿನಾದಲ್ಲಿ ಹೋಗಿ ಹಿರಾ ಗುಹೆಯಲ್ಲಿ ಕೂತ್ಕೊಂಡ್ರು. ಅಷ್ಟೊತ್ತಿಗೆ ಅವ್ರ ಲಗ್ನ ಆಗಿತ್ತು. ಅವ್ರಿಗೆ 15 ವರ್ಷ ಹೆಚ್ಚು ಆಗಿರ್ತಕ್ಕಂಥ ವಯಸ್ಕಳಾಗಿರ್ತಕ್ಕಂಥ ಹಜರತ್ ಖತೀಜಾ ಅನ್ನುವಂಥ ಹೆಣ್ಮಗಳನ್ನ ಲಗ್ನ ಆಗಿದ್ಲು. ಆಕಿ ಬಹಳ ಶ್ರೀಮಂತಳು. ಅಬ್ದುಲ್ ಮುತ್ತಲಿಬ್ ಅವ್ರ ಅಜ್ಜ ಅಬ್ದುಲ್ಲಾ ಅನ್ನುವಂಥ ಅಜ್ಜ, ಅವನ ಮಗ ಅಬ್ದುಲ್ ಮುತ್ತಲಿಬ್. ಆ ಅಬ್ದುಲ್ ಮುತ್ತಲಿಬ್ನ ಮಗ ಯಾರು ಅಂತ ಕೇಳಿದ್ರೆ ಮೊಹಮ್ಮದ್ ಪೈಗಂಬರರು. ಪೈಗಂಬರರು ಅವರವ್ವ 6 ತಿಂಗಳಿದ್ದಾಗ ಸತ್ ಬಿಡ್ತಾಳ. ದಾಯಿ ಹಲೀಮಾ ಅನ್ನುವಂಥ ಒಬ್ಬ ಹೆಣ್ಮಗಳು ಅವ್ರಿಗೆ ಎದೆ ಹಾಲನ್ನು ಕೊಡ್ತಾಳ. ಆ ಎದೆ ಹಾಲನ್ನು ಕುಡಿದು ಬೆಳೆದು ಈ ಜಗತ್ತಿಗೆ ಇಸ್ಲಾಂ ಧರ್ಮವನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರೂ ಪುಣ್ಯಾತ್ಮ ಇದ್ರ ಅವ್ರು ಯಾರು? ಮೊಹಮ್ಮದ್ ಪೈಗಂಬರ್. ಏನ್ ಹೇಳ್ತಾರೆ ಮೊಹಮ್ಮದ್ ಪೈಗಂಬರು? ಈ ಬೆವ್ರ ಹನಿ ಇಳೀರೊಳಗೆ ಅವರು ಕೆಲವೊಂದಿಷ್ಟು ಹೇಳಕ್ಕಾಗಲ್ಲ, ನಾನು ಕೆಲವೊಂದು ಲಿಟಲ್ ಬಿಟ್ ಹೇಳ್ಬಿಡ್ತೇನೆ ಸ್ವಲ್ಪ. ಈ ಹಣಿ ಬೆವರು ಆರೂರೊಳಗೆ ನೀನೇನಂತ ಕೇಳಿದ್ರೆ ನೀನು ಹೊಲದಾಗ ಯಾರನ್ನ ದುಡ್ಸ್ಕೊಂಡೆ ಕೂಲಿ ಕೊಟ್ಬಿಡು, ಇದು ಮೊಟ್ಟ ಮೊದಲೈತಿ. ಯಾರು ದುಡಿತಾರಲ್ಲ, ದುಡ್ದ ತಿನ್ಬೇಕು ಅಂತ ಹೇಳೋ ಧರ್ಮ ಯಾವ್ದಾದ್ರು ಇದ್ರದು ಇಸ್ಲಾಂ ಧರ್ಮ. ದುಡಿದು ತಿನ್ಬೇಕು, ಹಣಿ ಬೆವರನ್ನ ನೆಲಕ್ಕೆ ಕೊಡಬೇಕು, ನೆಲದ ಬಣ್ಣವನ್ನು ನಾವು ತಗೋಬೇಕು, ತಗೊಂಡು ಹಂಗೆ ದುಡ್ದ ತಿನ್ಬೇಕು ಅನ್ನುವಂಥ ಹೇಳೋ ಧರ್ಮ ಯಾವ್ದಂತ ಕೇಳಿದ್ರೆ ಇಸ್ಲಾಂ ಧರ್ಮ. ನಾವು 3 ಥರದ ಊಟ ಮಾಡ್ತೀವಂತಾರೆ ಅವರ. ಎಷ್ಟು ಥರದ ಊಟ ಮಾಡ್ತೀವ್ರಿ? ಊಟ ಮಾಡ್ತೀರಿ ಇಲ್ಲ? ಎಷ್ಟು ಥರದ ಊಟ ಮಾಡ್ತೀವಿ? ಒಂದು ತಂಗಳದ್ದು, ಒಂದು ಬಿಸಿದು, ಒಂದು ಹಳಸಿದ್ದು. ಅರ್ಥ ಆಗಿರ್ಬೇಕು ನಾನು ಹೇಳೋದು, ಅರ್ಥ ಆಗೈತಿ ಅಂತ ಅನಿಸ್ತದ ನನಗೆ. ಏನ್ರಿ ತಂಗಳದ್ದಂದ್ರೆ ಏನು, ಬಿಸಿದು ಅಂದ್ರೆ ಏನು, ಹಳಸಿದ್ದಂದ್ರೆ ಏನು? ನಿಮಗೊಂದು ವಿಚಾರ ಹೇಳ್ತೀನಿ, ನೀವೆಲ್ಲರೂ ಕನ್ಯೆ ಕೊಡಾಕ ಅದು ನೋಡಕ್ಕೆ ಹೋಗಿರ್ಲಿ, ಪಂಚಾಂಗ ನೋಡಬೇಡ್ರಿ. ನೀವು ಏನು ನೋಡ್ಬೇಕು ಗೊತ್ತೇನು? ಏನು ನೋಡ್ಬೇಕ್ರಿ? ಆ ಹುಡುಗ ಕೊಡ್ಬೇಕಾಗೈತಲ್ಲ, ಆ ಹುಡುಗ ನನ್ನ ಮಗಳು ನೋಡ್ಕೊಂತಾನಲ್ಲ ಅಂತ ಕೇಳಿದ್ರೆ ನೀವೇನೂ ನೋಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಗಂಡ್ಮಕ್ಳು ಇರ್ತಾರೆ, ಅವ್ರು ಕಳಿಸ್ರಿ. ಆ ಹುಡುಗನ ಕೈ ಹಿಡೀರಿ, ಹಿಂಗೆ ಕೈ ಹಿಡಿದ್ಗುಟ್ಲೆ ಅದು ಹೆಣ್ಮಕ್ಳ ಕೈ ಹೆಂಗೆ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಹೂವಿನ ಹೆಂಗಿತ್ತು ಅಂತ ಕೇಳಿದ್ರೆ ದುಡ್ದು ಹಾಕೋದಲ್ಲ. ನೆನ್ಪಿಟ್ಕೊಂಡ್ಬಿಡ್ರಿ ನೀವು, ಗೊತ್ತಾಗತ್ತಲ್ಲ. ಯಾವ ಪಂಚಾಂಗ, ನಕ್ಷತ್ರ, ತಿಥಿ, ವಾರ ಏನು ನೋಡಬೇಡ್ರಿ. ನಾನು ಕೇಳಿದ್ರೆ ಅರ್ಥ ಆಗತ್ತಿಲ್ಲ. ನಾನು ಭಾಳ ಸರಳ ಧರ್ಮ ಹೇಳಕತ್ತೀನಿ ನಿಮಗೆ, ಭಾಳ ದೊಡ್ಡ ದೊಡ್ಡ ಅಲ್ಲಿದ್ದು ಇಲ್ಲಿದ್ದು ಹೇಳಂಗಿಲ್ಲ. ಯಾವ್ದು ಯಾವ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬದುಕಿನ ಧರ್ಮ ಬೇಕಾಯ್ತು ಭಾಳ ಮುಖ್ಯ. ಅವ್ನ ಕೈ ಹಿಡಿದು ಬಿಟ್ರೆ ಅಂದ್ರೆ ಅದು ಮೆತ್ತ ಮೆತ್ತಗಿತ್ತಂದ್ರೆ ಇದು ದುಡ್ದಿದ್ದಲ್ಲ, ದುಡ್ದು ಹಾಕಿದವ್ರು ತಿಂದು ಮನ್ಯಾಗ ಬಿದ್ದಿದ್ದಿದ್ದು ನಿರ್ಧಾರ ಫಸ್ಟ್ ಗೊತ್ತಾಯ್ತಾ? ಆ ಕೈ ಏನಾರು ಬಿರುಸಿತ್ತು ಅಂತ ತಿಳ್ಕೊರಿ, ಕೈ ಬಿರುಸಿತ್ತಂದ್ರೆ ಇದು ದುಡ್ದೈತಿ, ಹೊಲಕ್ಕೆ ಹೋಗೈತಿ, ಕಟ್ಟಿ ಬಾಯ್ತಿರ್ವೈತಿ, ದನ ಕಾದೈತಿ, ನೀರ್ ಹಾಸೈತಿ, ಎಲ್ಲ ಮಾಡೈತಿ. ಇವನು ಕೊಟ್ರ ನನ್ನ ಮಗಳನ್ನ ಮುಂದೆ ತುಂಬ್ರಿ ನೀವು, ಏನು ನೋಡ್ಕೊಂತತಿ ಅನ್ನುವಂಥ ನಿರ್ಧಾರವನ್ನು ಮಾಡ್ರಿ. ಪಂಚಾಂಗ ಗಿಂಚಾಂಗ ಏನು ನೋಡಕ್ ಹೋಗ್ಬೇಡ್ರಿ. ಯಾವನೊಬ್ಬ ಪಂಚಾಂಗ ಹೇಳಕ್ ಹುಡುಗ ಕೇಳಕ್ ಹೋಗಿದ್ನಂತ ಹಾದಿಮನಿಯವರು, ಕುಂತ ಕೇಳಿದವ, ನಾನು ಒಂದು ಹುಡುಗಿ ಪ್ರೀತಿ ಮಾಡಕತ್ತೀನಿ, ಅವ ಹೇಳಿದ ಅವನಿಗೆ, ನಾ ಒಂದು ಹುಡುಗಿ ಪ್ರೀತಿ ಮಾಡಾಕತ್ತೀನಿ, ಆಕಿನ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ಲಿ ಅಂತ ನಾವು ಓಡಿಸ್ಕೊಂಡು ಹೊಂಟಿದ್ದ ಆಕಿನ. ಕೇಳ್ರಿ ಹೇಳ್ತೀನಿ, ನಮ್ ಏನೇನಾಗೈತಿ, ನಮ್ಮ ವ್ಯವಸ್ಥೆ ಏನಾಗೈತಿ ಅನ್ನೋದಕ್ಕೆ ನಾ ಹೇಳಕತ್ತೀನಿ, ನಿಮ್ಗೆ ಉಳಿದಿದ್ದು ಏನು ಹೇಳಕತ್ತಿಲ್ಲ. ಆಕಿನ ಎಷ್ಟೊತ್ತಿಗೆ ಓಡಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ಅವ್ನು ಕೇಳಿದ. ಅವ ಹೇಳಿದ, ಇವತ್ತು ಭಾಳ ಚಲೋ ಮುಹೂರ್ತೈತಿ, ರಾತ್ರಿ 12 ಗಂಟೆಗೆ ಓಡಿಸ್ಕೊಂಡು ಹೋಗು ಅಂತ ಹೇಳಿದವ. ಯಾರ್ರೀ? ಯಾರು ಹೇಳಿದ? ಪಂಚಾಂಗ ಹೇಳ ಹೇಳಿದ. ಅವಾಗ ಒಬ್ಬಕ್ಕೆ ಮಗಳಿದ್ಲ, ಅರ್ಥ ಆಗಿರ್ಬೇಕು ನಿಮಗೆ. ಅವಾಗ ಒಬ್ಬಕ್ಕೆ ಮಗಳಿದ್ಲ. ಅವ ಏನು ಮಾಡಿದ ಅಂತ ಕೇಳಿದ್ರೆ, ಯಾರನ್ನ ಲವ್ ಮಾಡಿದ ಅಂತ ಕೇಳಿದ್ರೆ ಆಕಿನ ಲವ್ ಮಾಡಿದವ. ಅರ್ಥ ಆಗಿರ್ಬೇಕಿಲ್ಲ ನಿಮಗೆ. ರಾತ್ರಿ 12 ಗಂಟೆಗೆ ಆಕಿನ ಓಡಿಸ್ಕೊಂಡಾಗೇನ, ಬೆಳಿಗ್ಗೆ ಎದ್ದು ಮಗಳೆಲ್ಲ ಅದಾಳೆ ಅಂತ ಹೆಂಡತಿ ಕೇಳೋಣ, ಆಕಿನ ಓಡೋಗಳ, ಅವನ ಪಂಚಾಂಗ ತೆಗೆದಾಳೆ. ಅರ್ಥ ಆಗತ್ತಲ್ಲ? ಅದಕ್ಕೆ ಯಾವ ಧರ್ಮವೂ ಇದನ್ನೇನು ಹೇಳಂಗಿಲ್ಲ, ನೆನ್ಪಿಟ್ಕೋರಿ ಪಕ್ಕ. ಇದನ್ನ ಅಂಬೇಡ್ಕರ್ ಹೇಳಿಲ್ಲ, ಇದನ್ನ ಬುದ್ಧ ಹೇಳಿಲ್ಲ, ಇದನ್ನ ಬಸವಣ್ಣ ಹೇಳಿಲ್ಲ, ಇದನ್ನ ಯಾವ ಧರ್ಮವೂ ಹೇಳಿಲ್ಲ. ಎಲ್ಲವೂ ಧರ್ಮ ಒಂದೇ ಹೇಳವು. ಏನು? ದುಡಿದು ತಿನ್ನು, ನಿನ್ ರೊಕ್ಕ ಬರ್ತದಲ್ಲ, ನೀವು ಒಂದ್ ತುತ್ತು ಗಂಗಾಳದಂತ ತಗೊಂಡು ಹಿಂಗೆ ಬಾಯಾಗ ಇಟ್ಕೊಳ್ಳೋ ಮುಂದೆ ವಿಚಾರ ಮಾಡ್ಬೇಕಂತ, ಈ ಅನ್ನ ನೋಡ್ಬೇಕಂತ, ನೋಡಿ ಹೇಳ್ಬೇಕಂತ, ಇದು ನಾ ದುಡಿದು ಬಂದಿದ್ದೋ ಅಥವಾ ಪುಕ್ಷಟ್ಟಿ ಬಂದಿದ್ದೋ, ಇದನ್ನ ವಿಚಾರ ಮಾಡಿ ಉಂಡ್ರಿ ಅಂತ ಕೇಳಿದ್ರೆ ನೀವೇ ಅಂಬೇಡ್ಕರ್ ಹಾಕಿರಿ, ನೀವೇ ಬುದ್ಧ ಹಾಕಿರಿ, ನೀವೇ ಬಸವಣ್ಣ ಹಾಕಿರಿ. ಎಲ್ಲ ಧರ್ಮವೂ ಹೇಳಿದ್ದು ಕಾಯಕ ಧರ್ಮ, ಶ್ರಮದ ಧರ್ಮ ಅಂತ ಹೇಳ್ತಾರೆ. ಯಾರು ಪುಕ್ಷಟ್ಟಿ ತಿಂತಾರಲ್ಲ, ದುಡಿಲಾರ್ದ ತಿಂತಾರಲ್ಲ, ಅವ್ರು ಯಾರು ಏನ್ ತಿಂದಂಗ? ಹಳಸಿ ತಿಂದಂಗ. ಹೆಂಡ್ತಿನ ಹೊಲಕ್ ದುಡಿಯಾಕ ಕಳಿಸಿ ತಾ ಊರಾಗ ಕಟ್ಟಿ ಮ್ಯಾಲ ಕುಂತು ಮತ್ತೊಬ್ರನ್ನ ಆಡ್ಕೊಂಡ್ ಉಣ್ಣವ್ರು ಇರ್ತಾರಲ್ಲ ಊರಾಗ, ಅವರು ಹಳಸಿ ತಿಂದಂಗ. ನೀವೇನ್ ಬೆಳಿಗ್ಗೆ 5ಕ್ಕೂ ನಮ್ಮ ಮುಲ್ಲ ಅಜ್ಜ ಕೊಡೋರೊಳಗೆ ಎದ್ದು ರೊಟ್ಟಿ ಮಾಡ್ಕೊಂಡು ಎಲ್ಲಾ ಮಾಡ್ಕೊಂಡು 6 ಗಂಟೆಗೆ ಹತ್ತಿ 15 ರೂಪಾಯಿಕೊಂಗ್ ಹತ್ತಿ ಬಿಡಿಸಿ ಎಲ್ಲಾ ಕುಡಿಸಿ, ಸಿದ್ದರಾಮಯ್ಯಂದ 2000 ಕುಡಿಸಿ, ಅರ್ಥ ಆಗತ್ತಲ್ಲ ನಿಮ್ಗೆಲ್ಲ ಬರಕತ್ತಾವ ಈಗ. ಅವನು ಎಲ್ಲಾ ಕುಡಿಸಿ ನಿಮ್ಮ ಸಂಸಾರವನ್ನೇ ನಡೆಸ್ತಿರ್ಲಿ ನೀವು ಚಂದಾಗ. ಯಾರು ನೋಡ್ಲಾರ್ದಾಗ 4 ಮಂದಿ ಬಪ್ಪರೆ ಗಂಡ ಅನ್ನಂಗ್ ದುಡ್ಡ ಡಬ್ಬ ಚಪ್ಪರ್ಸಂಗೇನ್ ಬದುಕ್ತಿರಲ್ಲ, ನೀವ ಹುಲಿ ಇದ್ದಂಗ. ನಿಮ್ಮದ ನಿಜವಾದ ಧರ್ಮ, ಅದು ಶ್ರೇಷ್ಠವಾಗಿರ್ತಕ್ಕ. ಶರಣರಿ ಹೇಳಿದ್ದಿದ ಧರ್ಮ ನೋಡ್ರಿ. ನಾ ಅದನ್ನ ಆಡು ಭಾಷೆಯೊಳಗೆ ಹೇಳಕತ್ತೀನಿ ಅಷ್ಟ. ವಚನ ಹೇಳಿದ್ರೆ ನಿಮ್ಗೆ ಅರ್ಥ ಆಗಂಗಿಲ್ಲ ಅಂತೇಳಿ ಅದನ್ನ ನಾನು ನಿಮ್ಗೆ ಆಡು ಭಾಷೆಯೊಳಗೆ ಹೇಳಕತ್ತೀನಿ. ಹಂಗ ಧರ್ಮ ಏನು ಅಂತ ಕೇಳಿದ್ರೆ ಅದು ಬಿಸಿ ಬಿಸಿದುಂಡಂಗ, ಇನ್ನೊಂದು ತಂಗಳದುಂಡಂಗ. ಕಾಯಕದ ಬಗ್ಗೆ ಹೇಳಕತ್ತೀನಿ ನಾನು. ಎಲ್ಲ ಧರ್ಮ ಕಾಯಕವನ್ನು ಹೇಳೋ ಸರ್ವ ಧರ್ಮದ ಬಗ್ಗೆ ಹೇಳಕತ್ತೀನಿ ನಾನು. ಕಾಯಕ ಅಂತ ಅದ್ರ ಬಗ್ಗೆ ಹೇಳಕತ್ತೀನಿ. ಇನ್ನ ಹಳಸಿದ್ದುಂಡಂಗ ಹೇಳಿದೆ, ಬಿಸಿದುಂಡಂಗ ಹೇಳಿದೆ, ಇನ್ ಯಾವುದು ತಂಗಳದ್ದು. ತಂಗಳದ್ದಂದ್ರೆ ಏನ್ರಿ? ಏನ್ರಿ ತಂಗಳದ್? ಫ್ರಿಜ್ನಾಗ ಇಡೋದ್ರಿ ರಾತ್ರಿ ಮಾಡಿ ಬೆಳಗ್ಗೆ ಅದನ್ನ ತಗೊಂಡು ತಿನ್ನೋದ್ರಿ ಅಂತೀರೇನು? ಅಲ್ಲ. ಏನೋ ನಮ್ಮ ಅಪ್ಪ ಒಂದು 10 ಎಕರೆ ಆಸ್ತಿ ಗಳಿಸಿ ಹೋಗಿರ್ತಾರೆ, ಅದನ್ನ ಯಾರಿಗಾರ ಹಚ್ಚೋದು ಮಾಡೋರಿಗೆ. ಮ್ಯಾಲೆ ಒಂದು ಬಸವಣ್ಣವ್ರ ಫೋಟೋ ಹಾಕೋದು, ಕೆಳಗೆ ಕಾಯಕ Kailasa, work is divinity, work is worship, dignity of labour, dignity of work ಅಂತ ಹೇಳಿದ್ರಲ್ಲ ಇವ್ರು. ಹೇಳಿದ್ರಲ್ಲ ಇಷ್ಟೊತ್ತು ಮಟ್ಟ. ಯಾರು ಹೇಳಿದ್ರು? ನಮ್ಮ ಹಾದಿಮನಿಯವ್ರು ಹೇಳಿದ್ರಲ್ಲ. ಅದನ್ನ ಹಾಕೊಂಡು ಕೆಳಗೊಂದು ಕೌದಿ ಹೊಚ್ಕೊಂಡು ಇವ ಹೆಂಡ್ತಿ ಬಂದ್ ಬಳಕ ತಿಂತಾನಲ್ಲ, ಇದು ತಾನು ಹೋಗಿ ದುಡಿದು ಮಾಡಿ ತಾ ಗಳಿಸಿ ಹೆಂಡ್ರ ಮಕ್ಳು ಚೆನ್ನಾಗಿ ನೋಡ್ಕೊಂತಿದ್ದ ಅಂತ ಕೇಳಿದ್ರೆ ಅದು ಬಿಸಿ ಬಿಸಿ ದುಂಡಂಗ, ಇಲ್ಲಾಂದ್ರೆ ತಂಗಳದ ದುಂಡಂಗ, ತಂಗಳದ ದುಂಡಂಗ. ಅರ್ಥ ಆಯ್ತಲ್ಲ? ಈ ಕಾಯಕ ಪರಿಕಲ್ಪನೆಯನ್ನ ಬಸವಣ್ಣ ಕೊಟ್ಟಾರ, ಬುದ್ಧ ಕೊಟ್ಟಾರ, ಮೊಹಮ್ಮದ್ ಪೈಗಂಬರ್ ಹೇಳ್ಯಾರ. ಇನ್ನೊಂದು ಎರಡನೇ ದಿನ ಎಲ್ಲಾ ಧರ್ಮ ಸಾಮೂಹಿಕವಾಗಿ ಮಾತಾಡ್ಬಿಡ್ತೀನಿ. ಸರ್ವಧರ್ಮ ಅಂದರೆ ಎರಡನೇದು ಧರ್ಮದ ಮುಖ್ಯ ಅಂಶ ಏನು ಅಂತ ಕೇಳಿದ್ರೆ ಜನ್ನತ್ ಅಂತ ಹೇಳ್ತಾರೆ. ಬುದ್ಧ ಧರ್ಮದಲ್ಲಿ ಹೇಳ್ತಾರೆ ಶೂನ್ಯ ಅಂತ ಹೇಳ್ತಾರೆ. ಇವ್ರಿಗೆಲ್ಲ son of God, messenger of God ಅಂತ ಹೇಳ್ತಾರೆ. ಎಲ್ಲ ಬೈಬಲ್ನಲ್ಲಿ ಹೇಳ್ತಾರೆ, ಕುರಾನ್ದಲ್ಲಿ ಹೇಳ್ತಾರೆ, ದೇವದೂತ ಅಂತ ಹೇಳ್ಕೊಂಡು ಬರ್ತಾರೆ, ದೇವನ ಸಂದೇಶವಾಹಕ ಅಂತ ಹೇಳ್ಕೊಂಡು ಬರ್ತಾರೆ ಕುರಾನ್ನಲ್ಲಿ. ಇದು ಇರಲಿ. ಅವರೆಲ್ಲ ಏನು ಹೇಳ್ಯಾರ ಅಂತ ಕೇಳಿದ್ರೆ, ಎರಡನೇದ್ದು ಏನು ಹೇಳ್ಯಾರ ಅಂತ ಕೇಳಿದ್ರೆ, ನೀ ಜನ್ನತ್ತನ್ನು ಎಲ್ಲಿ ಕಾಣೋದಿದ್ರ, ಎಲ್ಲರ ಕಾಣಬೇಕಾಗಿತ್ತ, ನೀ ಎಲ್ಲಿ ಕಾಣು ಅಂತ ಕೇಳಿದ್ರೆ ನಿನ್ನ ತಾಯಿಯ ಪಾದದಲ್ಲಿ, ಚರಣದಲ್ಲಿ ಕಾಣು ಅಂತ ಹೇಳ್ಯಾರ. ಅದನ್ನ ಇಲ್ಲಿ ಹೇಳ್ತಾರೆ, ಎಲ್ಲಿ ಕಾಣಂತಾರ? ತಂದೆ ತಾಯಿಯ ಪಾದದಲ್ಲಿ ಕಾಣು. ಒಬ್ಬ ತಾಯಿ ಎಷ್ಟು ಶ್ರೇಷ್ಠ ಅಂತ ಕೇಳಿದ್ರೆ, ಇಲ್ಲಿ ಕುಂತೀರಲ್ಲ ನೀವೆಲ್ಲ, ಹಡದ ನಿಮ್ಮ ಮಕ್ಕಳಿಗೆ ನೀವು ಎಷ್ಟು ಶ್ರೇಷ್ಠ ಅಂತ ಕೇಳಿದ್ರೆ, ನಿಮ್ಮ ಎಲ್ಲರ ಋಣ ನಿಮ್ಮ ಮಕ್ಳು ತೀರಿಸ್ಬೇಕಂತ ಕೇಳಿದ್ರೆ ಏನ್ ಕೊಟ್ಟರು ತೀರಂಗಿಲ್ಲ. ನೀವು ಬಂಗಾರದ ಗುಂಡಿನ ಸರ, ಕಿವ್ಯಾಗ ಮೂಗ್ನಾಗ ನಿಮ್ಮ ಉದ್ದ ಬಂಗಾರ ಕೊಟ್ಟರು ತೀರಂಗಿಲ್ಲ. ಏನ್ ಕೊಟ್ರೆ ತೀರ್ತದಂತ ಕೇಳಿದ್ರೆ, ಈ ಮೈಯನ್ ಚರ್ಮ ಎಲ್ಲ ಸುಲಿದು ಎರಡು ಚಪ್ಪಲ್ ಮಾಡಿ ನಿಮ್ಮ ಪಾದಕ್ಕೆ ಹಾಕಿದ್ರು ತೀರ್ಸಕ್ಕಾಗಂಗಿಲ್ಲ ತಾಯಿ ಋಣ ಅಷ್ಟಿರ್ತದೆ. A mother is greater than 100 teachers ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಬ್ಬ ತಾಯಿ ಶತ ಶಿಕ್ಷಕರಿಗೆ ಸಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ಅದಕ್ಕೆ ತಾಯಿಯ ಧರ್ಮ ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಅಂತ ಹೇಳಿ ಎಲ್ಲ ಪೈಗಂಬರರಿಂದ ಹಿಡ್ಕೊಂಡು, ಬಸವಣ್ಣವ್ರು ಹಿಡ್ಕೊಂಡು, ಯೇಸು ಕ್ರಿಸ್ತರಿಂದ ಹಿಡ್ಕೊಂಡು ಎಷ್ಟು ಧರ್ಮಗಳದಾವಲ್ಲ, ಜಿನ ಧರ್ಮದಿಂದ ಹಿಡ್ಕೊಂಡು ಜೈನ ತೀರ್ಥಂಕರರು ಎಲ್ಲರೂ ಏನ್ ಹೇಳ್ತಾರಂತ ಕೇಳಿದ್ರೆ ಇದನ್ನ ಹೇಳ್ತಾರೆ, ಇದನ್ನ ಹೇಳ್ತಾರೆ. ಏನ್ ಹೇಳ್ತಾರೆ? ತಾಯಿ ಪಾದದಲ್ಲಿ ನೀನು ಭಕ್ತಿಯನ್ನು ಇಡು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಮಾತಾ ಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೆ ಏನು ಫಲ, ನಮ್ಮ ಶರಣರು ಹೇಳ್ಕೊಂಡು ಬರ್ತಾರೆ. ಮನ್ಯಾಗ ಹೆಂಡತಿ ಪ್ರೀತಿ ಮಾಡೋದು, ತಾಯಿನ ಯಾವ್ದಾರ ಒಂದು ರೂಮ್ನಾಗ ಇಡೋದು, ಆಕಿಗೆ ಊಟ ಕೊಡ್ಲಾರ್ದಂಗೆ ಇರೋದು, ಮುತ್ತು ಕೊಡಾಕ್ ಬಂದ್ಗುಟ್ಲೆ, ಮುತ್ತು ಕೊಡಾಕ್ ಬಂದ್ಗುಟ್ಲೆ ಇನ್ನು ಮುಂದಿಂದ ಏನ್ರಿ ಅವ್ರು ಹೇಳಿದ್ರೆ ಭಾಳ ಚಂದ ಇರ್ತೈತದ. ನಾ ಯಾಕೆ ಅವ್ರಿಗೆ ಅವ್ರ ಕಡೆ ಮುಖ ಮಾಡಾಕತ್ತೀನಿ ಅಂತ ಕೇಳಿದ್ರೆ ನೀವು ಹೇಳ್ಬೇಕ. ಮುತ್ತು ಕೊಡಕ್ಕೆ ಬಂದಾಗ ನಮ್ಮ ಲಗ್ನ ಆದ ಹುಡುಗರು ಭಾಳ ಚಂದ ಇರ್ತಾರಂತ. 25 ವರ್ಷ world famous dentist George Bernard Shaw ಒಂದು ಮಾತನ್ನು ಹೇಳ್ತಾನೆ. ಏನು ಹೇಳ್ತಾನೆ ಅಂತ ಕೇಳಿದ್ರೆ, ಒಬ್ಬ ಹುಡುಗ 25 ವರ್ಷ ಆಗೋ ಮಟ್ಟ ತಾಯಿ ಮಗ ಆಗಿರ್ತಾನಂತ.
ಅವನಿಗೆ ಕನ್ಯೆ ನೋಡಕತ್ತಿದ್ರು ಮನ್ಯಾಗ MLA ticket ಸಿಕ್ಕಂಗ ಆಗಿರ್ತೈತೆ ಅಂತ. ಹೌದಲ್ಲ, ಆಧಾರಿಗೆ ಗೊತ್ತಿರ್ತೈತಿ ಅದು, ನನಗೆ ಗೊತ್ತಿಲ್ಲ, ನಾನು ಸನ್ಯಾಸಿ ಅದೀನಿ, ಅದಕ್ಕೆ ಹೇಳ್ತೀನಿ. ಮುಂದೆ ಹುಡುಗಿ ಸಿಕ್ಲಂತ ಕೇಳಿದ್ರೆ ಟಿಕೆಟ್ ಸಿಕ್ಕಂಗ ಆಗಿರ್ತೈತೆ ಅಂತ. ಲಗ್ನ ಆದ್ರೆ MLA ಆದಷ್ಟು ಪ್ರೀತಿ ಇರ್ತದಂತ. ಎರಡು ಹರಿದ ಗುಡ್ಲೆ ಕಷ್ಟ ಬರಕತ್ತಾವಲ್ಲ, ಎಲ್ಲೇ ಕೇಸ್ ಆಗಿ ಏನೋ ಜೈಲ್ನಾಗ ಬಿದ್ದಂಗ ಆಗಿರ್ತೈತೆ ಅಂತೆ. ಭಾಳ ಚಂದ ಹೇಳ್ತಾರೆ ಇದ್ರ ಬಗ್ಗೆ. ಯಾಕಂದ್ರೆ ಆ ಲಾರ್ಡ್ ಬರ್ನಾಡ್ ಶಾ ಹೇಳ್ತಾನ, ಏನ್ ಹೇಳ್ತಾನಂತ ಕೇಳಿದ್ರೆ, ಹುಡುಗರು 25 ವರ್ಷ ಹೆಂಡತಿ ಬರೋ ಮಟ್ಟ ಭಾಳ ಚಲೋ ಇರ್ತಾರಂತೆ. ಯಾವಾಗ ಆಕಿ ಕಟ್ಕೊಂಡು ಬಂದ್ಲು ಏನು ಊತ್ತಾಳ ಗೊತ್ತಿಲ್ಲ, ಕಿವ್ಯಾಗ ಪುಂಗಿ ಊತ್ತಾಳ ಪುಂಗಿ ಅಂತ ಹೇಳಿ, ಏನು ಊತ್ತಾಳ ಗೊತ್ತಿಲ್ಲ ನನಗೆ, ಊದಿಲ್ಲ ಅಂತ ತಿಳ್ಕೊರಿ. ಅವ ಏನ್ ಮಾಡ್ತಾನಂತ ಕೇಳಿ, ತುತ್ತು ಕೊಡವ ತಾಯಿ ಅಂದಿರ್ತಾನಲ್ಲ, ತಾ ತೆಗದ ಅದನ್ನ ಕಾಟ್ ಹೊಡಿತಾನಂತ, ಒಂದೇ ಅಕ್ಷರ ಅಳ್ಕಸ್ತಂತ, ಎರೇಸ್ ಮಾಡಲ್ಲಿ ಏನ್ ಬರಿತಾನಂತ, ಏನ್ರಿ ಹಿಂಗಂದ್ರ ತಾ ಹೋಗ್ಬಿಡ್ತೈತಂತ, ಅಲ್ಲಿ ಏನಾಗ್ತತಿ, ನಾ ಬರ್ತೈತೆ ಅಂತ ನೋಡ್ರಿ. ಏನಾತ್ರಿ ಮಾತಾಡ್ರಿ, ಹಿಂಗ್ಯಾಕ್ ಕುಂತೀರಿ, ಏನಾಯ್ತ? ನಾಯಿ ಅಕ್ಕಳಂತ, ತಾಯಿ ಹೋಗಿ ನಾಯಿ ಅಕ್ಕಳಂತ. ಯಾಕೆ? ಆಕಿನೂ ಹೆಣ್ಮಗಳೇ, ಈಕಿನೂ ಹೆಣ್ಮಗಳೇ, ಒಬ್ರನ್ನ ಕಂಡು ಒಬ್ರಾಗಂಗಿಲ್ಲ. ಇವ ಗಂಡ ಅಡ್ಕೋತ್ನಾಗ ಅಡಿಗೆ ಸಿಕ್ಕಂಗೆ ಹೊರಗೊಮ್ಮೆ ಹಾಕಿರ್ತಾನಂತ, ಒಳಗೊಮ್ಮೆ ಬರ್ತಿರ್ತಾನೆ ಅಂತ ವ್ಯವಸ್ಥೆ ಇರ್ತದಂತ. ನಮ್ಮ ಶರಣರಿದ್ನು ಒಪ್ಪಂಗಿಲ್ಲ. ಏನ್ ಹೇಳ್ತಾರಂತ ಕೇಳಿದ್ರೆ, ತಮ್ಮ ನೀನೇನಾದ್ರೂ ಧರ್ಮವನ್ನು ಪಾಲಿಸೋದಿತ್ತಂತ ಕೇಳಿದ್ರೆ ನಿನ್ನ ಧರ್ಮದಲ್ಲಿ ತಂದೆ ತಾಯಿಯನ್ನು ಮೊಟ್ಟ ಮೊದಲು ಪ್ರೀತಿ ಮಾಡು, ಆ ನಂತರ ಏನಾದರೂ ಹೇಳು ನೀನು ಅನ್ನುವಂಥ ಮಾತನ್ನು ಹೇಳ್ತಾರೆ. ಪ್ರತಿಯೊಂದು ಧರ್ಮವು ತಂದೆ ತಾಯಿಗೆ ಪ್ರೀತಿ ಮಾಡಲಿಕ್ಕೆ ಹೇಳ್ತಾವು. ಇನ್ನೊಂದೇನು, ಇವತ್ತು ನಾವು ಜೈನ ಧರ್ಮ ಅಂತ ಇನ್ನೊಂದಿಷ್ಟು ಅಂಶಗಳು ಬರ್ತಾವ. ನಮ್ಮ ಲಿಂಗಾಯತ ಧರ್ಮ ಹೇಳ್ತದೆ, ತನುವನ್ನು ಗುರುವಿಗೆ, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಕೊಡಬೇಕು ಅಂತ ಹೇಳ್ತದೆ. ಅದನ್ನು ಜಕಾತದ್ರೊಳಗೆ ಇಸ್ಲಾಂ ಧರ್ಮ ಹೇಳ್ತದೆ, ಅದನ್ನೇ ನಮ್ಮ ಧರ್ಮ ಪಂಚಾಚಾರ ಹೇಳ್ತದೆ, ಅದನ್ನೇ ಜೈನ ಧರ್ಮ ಏನ್ ಹೇಳ್ತದೆ, ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರಾಣಂ, ಅದೆಲ್ಲ 5 ಪಂಚ ಕಜ್ಜಾಯಗಳನ್ನು ಆ ಧರ್ಮ ಹೇಳ್ತದೆ. ಅದನ್ನೇ ಕ್ರೈಸ್ತ ಬೈಬಲ್ ಹೇಳ್ತದೆ, Jain to holy ship turn to Lord. ಈ 5 ತತ್ವಗಳನ್ನ ಯಾವ್ದು ಹೇಳ್ತದೆ ಅಂತ ಕೇಳಿದ್ರೆ ಬೈಬಲ್ ಹೇಳ್ಕೊಂಡು ಬರ್ತದೆ. ಹಿಂಗ ಸಮಾನತೆ ಸರ್ವಧರ್ಮ ಎಲ್ಲ ಧರ್ಮಗಳಲ್ಲಿ ಏನಿದೆ ಅಂತ ಕೇಳಿದ್ರೆ ಇಂಥ ಸಮಾನತೆ ಇದೆ. ಬಹುಶಃ ಈ ಸರ್ವಧರ್ಮ ಸಮ್ಮೇಳನದ ಅರ್ಥ ಏನು ಅಂತ ಕೇಳಿದ್ರೆ, ನಾವೆಲ್ಲರೂ ದೇವರ ಮಕ್ಕಳು, ನಾವು ಎಲ್ಲರನ್ನ ಪ್ರೀತಿಸ್ಬೇಕು. ಇಲ್ಲಿ ಏನು ಬರಬಾರ್ದು ಅಂತ ಕೇಳಿದ್ರೆ ಜಾತಿಯ ಗೋಡಿಗಳು ಬರಬಾರ್ದು ಅನ್ನುವಂಥ ಮಾತುಗಳನ್ನ ನಮ್ಮವ್ರು ಹೇಳ್ಕೊಂಡು ಬರ್ತಾರೆ. ನಿನ್ನಿಲ್ದ ಮೊನ್ನೆ ಒಂದು ಜಯಂತಿ ಇತ್ತು, ಯಾರ್ದಿತ್ತು? ಕನಕದಾಸ್ ಜಯಂತಿ ಇತ್ತಲ್ಲ, ಅವ್ರು ಹೇಳ್ತಾರ, ಕುಲ ಕುಲ ಕುಲವೆಂದು ಬಡಿದಾಡದಿರಿ ನೀವು, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಹೇಳಿರಿ ಅಂತ ಹೇಳ್ತಾರೆ. ಹಂಗ ಯಾರು ಏನ್ ಹೇಳಿಲ್ಲ ಅಂತ ಕೇಳಿದ್ರೆ ಈ ಜಾತಿ ವರ್ಗ ವರ್ಣ ಕುಲದ ಬಗ್ಗೆ ಹೇಳಿಲ್ಲ. ಜಾತಿ ವರ್ಗ ವರ್ಣ ಕುಲ ಏನ್ ಕ್ಯಾಸ್ಟ್ ಕ್ರೀಡ್ ಅಂಡ್ ಏನದಾವಲ್ಲ ಇವೆಲ್ಲ, ಇವನು ಬಿಯಾಂಡ್ the ಆಚೆ ಆ ಮೀರಿದಂತ ಧರ್ಮಗಳು ಯಾವ ಅಂತ ಕೇಳಿದ್ರೆ ಅವೇ ಮಾನವೀಯ ಧರ್ಮಗಳು. ಎಲ್ಲರನ್ನ ಪ್ರೀತಿಸುವಂತ ಹೇಳಿದಂತ ಧರ್ಮಗಳು ಯಾವುದು ಅಂತ ಕೇಳಿದರೆ ಈ ಎಲ್ಲ ಸರ್ವಧರ್ಮಗಳು. ನಾವಿಂಥ ಸರ್ವಧರ್ಮೀಯರಾಗಿ ವಿಶ್ವಮಾನವರಾಗಿ ಏನಾಗೋಣ ಅಂತ ಕೇಳಿದ್ರೆ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ನಿರ್ದಿಗಂತವಾಗಿರು, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ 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 ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿಕೇತನ ಅಂದ್ರೆ ಮನೆ, ಅನಿಕೇತನ ಅಂದ್ರೆ ಮನೆ ಇಲ್ಲದ್ದು, ವಿಶ್ವ ಯೂನಿವರ್ಸಲ್ ಟ್ರುತ್ಸ್ ಉಳ್ಳಂತ ಧರ್ಮಗಳು ಯಾವ ಅಂತ ಕೇಳಿದ್ರೆ ಅವು ಧರ್ಮಗಳು. ಅವು ಇಲ್ಲದ್ದು ಯಾವುದು ಅಂತ ಕೇಳಿದ್ರೆ ಅವು ಜಾತಿಗಳು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕು. ಇಂಥ ಧರ್ಮದ ಬಗ್ಗೆ ಒಂದಿಷ್ಟು ವಿಚಾರಗಳ ನನಗೂ ಭಾಳ ಟಯರ್ಡ್ ಆಗೈತೆ, ಯಾಕಂತ ಕೇಳಿದ್ರೆ ವಿಶ್ರಾಂತಿ ಅನ್ನೋದೇ ಇಲ್ಲ. ಆದರೂ ಕೂಡ ನಾನು ಈ ಸಂಸ್ಥೆಗೆ ಮೇಲೆ ಮೇಲೆ ಬರ್ತಾ ಇರ್ತೇನೆ ಹಾಗೆ ಅವಾಗ ಇವಾಗ ಕರೆದಾಗ. ಬಹುಶಃ ಇವತ್ತು ಆ ಪ್ರೀತಿಯಿಂದ 2-3 ಸಲ ಮಠಕ್ಕೆ ಬಂದು ಹೋಗ್ಯಾರ ಸಿಸ್ಟರ್ ಅವರು, ನಮ್ಮ ಸಿಸಿಲಿ ಆಫ್ ಲೆವಿ ಸಿಸ್ಟರ್ ಅವರೆಲ್ಲ. ನಾನು ಒಮ್ಮೆ ಬಂದಂದ್ರೆ ಇಲ್ಲೇ ಊಟ ಸುಧಾ ಇಲ್ಲೇ ಮಾಡಿ ಹೋಗ್ತಿದ್ದೆ ನಾನು ಮೊದಲು, ಇನ್ನೂ ಪಟ್ಟಾಧಿಕಾರ ಆಗೋಕಿನ. ಈಗ ಪಟ್ಟಾಧಿಕಾರ ಆಗಿಂದ ಬಂದಿಲ್ಲ. ಭಾಳ ಸಿಕ್ಕಾಪಟ್ಟಿ ಕಾರ್ಯಕ್ರಮಗಳು ಭಾಳ ಇರ್ತಾವೆ, ನನಗೆ ಒಟ್ಟ ಬಿಡುವ ಇರಂಗಿಲ್ಲ. ಆದರೂ ಕೂಡ ಇದ್ರ ಮಧ್ಯದಲ್ಲಿ ಬಂದು ನಿಮ್ಮೆಲ್ಲರ ಜೊತೆಗೆ ಪಾಲ್ಗೊಂಡು ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಯಿತು. ಇಷ್ಟೊತ್ತು ಮಟ್ಟ ಕೇಳಿ, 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 ಮುಂದಿಂದ ಹೇಳ್ರಿ. ಇಷ್ಟೊತ್ತು ಮಟ್ಟ ಕೇಳಿ ಮನೆಗೆ ಹೋಗಿ ಹತ್ತಿದ್ರ ಅಕ್ಕಿನ ಹೊರಗೆ ಹಾಕ್ರಿ. ಎಲ್ಲರನ್ನ ಪ್ರೀತಿ ಮಾಡ್ರಿ ತಾಯಂದ್ರೆ. ಈ ಹೆಣ್ಮಕ್ಳು ಏನದಿರಲ್ಲ, ನಿಮ್ಮಿಂದ ಜಗತ್ತು. ಗಂಡ್ಮಕ್ಳೇನಿಲ್ಲ ಇವ್ರು, ಹಂಗ ಇವ್ರು ಹೊರಗೆ ಇವ್ರು. ಎಲ್ಲ ಚಾವಿ ಯಾರ ಕಡೆ ಇರ್ತೈತೆ ಅಂತ ರಿಮೋಟ್ ನಿಮ್ಮ ಕೈಯಾಗಿರ್ತೈತಿ. ಧರ್ಮ ಅಡ್ಗಿ ಮನ್ಯಾಗ ಬೆಳಕಿತ್ತಂದ್ರೆ ಪಡ್ಸಾಲ್ಯಾಗ ಬೆಳಕಿರ್ತದ, ಅಡ್ಗೆ ಮನ್ಯಾಗ ಬೆಳಕಿರ್ಲಿಲ್ಲ ಪಡ್ಸಾಲ್ಯಾಗ ಕತ್ಲಿರ್ತತೆ. ದಿತ್ತೋಮ್ ತೈತ ದಿತ್ತೋಮ್ ಚಲುವ ಅಡಿಗೆ ಮನ್ಯಾಗ. ಅದಕ್ಕೆ ಅದು ಆಗ್ಬಾರ್ದು ಅಂತ ಕೇಳಿದ್ರೆ ನೀವು ಮೊಟ್ಟ ಮೊದಲು ಧರ್ಮವಂತರಾಗ್ರಿ, ಅಂದ್ರೆ ಈ ಜಗತ್ತು ಧರ್ಮಮಯ ಆಗ್ತದೆ, ಕಲ್ಯಾಣಮಯ ಆಗ್ತದೆ, ಬಸವಣ್ಣನ ಮಹಾಮನೆ ಆಗ್ತದೆ. ಗೊತ್ತಾಗುತ್ತಲ್ಲ ನಿಮ್ಗೆ? ಅದಕ್ಕೆ ಆ ಧರ್ಮ ಮಾರ್ಗದಲ್ಲಿ ಆದಷ್ಟು ಆದಷ್ಟು ಧರ್ಮದ ಮಾರ್ಗದ ಹೆಜ್ಜೆಯನ್ನು ನೀವು ಇಟ್ರಿ, ನಿಮ್ಗೆ ಇದ್ದಲ್ಲೇ ಕೈಲಾಸ ಮನ್ಯಾಗ ನಿರ್ಮಾಣ ಆಗ್ತತಿ, ಮನ್ಯಾಗ ಮಠ ನಿರ್ಮಾಣ ಆಗ್ತದ, ಮನ್ಯಾಗ ಚರ್ಚ್ ನಿರ್ಮಾಣ ಆಗ್ತದ, ಮನ್ಯಾಗ ಗುರುದ್ವಾರ ನಿರ್ಮಾಣ ಆಗ್ತದ, ಮನ್ಯಾಗ ಮಸೀದಿ ನಿರ್ಮಾಣ ಆಗ್ತದ. ನೀವೇನು ಮಸೀದಿಗೆ ಹೋಗಿ ನೀವು ಅಲ್ಲಾಹು ಅಕ್ಬರ್ ಅನ್ನೋದು ಬೇಡ, ನಿಮ್ಮ ಮನ್ಯಾಗ ಕುಂತು ಒಲಿ ಮುಂದೆ ರೊಟ್ಟಿ ಮಾಡ್ಕೊಂತ ಅಲ್ಲೇ ಅಲ್ಲಾಹು ಅಕ್ಬರ್ ಅಂದ್ರೆ ನಿಮ್ಮ ರೊಟ್ಟ್ಯಾಗ ಅಲ್ಲಾಹು ಅಲ್ಲ ಕಾಣಕತ್ತ ಅಂತ ತಿಳ್ಕೊರಿ. ಇದನ್ನ ನೆನ್ಪಿಟ್ಕೋರಿ ನೀವು, ಇದು ಪಕ್ಕಾ ನೆನ್ಪಿಟ್ಕೋರಿ ನೀವು. ಎಲ್ಲೇ ಹೋಗಿ ಕಾಯಿ ತಗೊಂಡು ಹೊಡಿದು ಬಾಳೆಹಣ್ಣು ಹಾಕೋದು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ರು, ಊದು ಬತ್ತಿ ಉದ್ದಿನ ಕಡ್ಡಿ ಎಣ್ಣೆ ಹಿಡ್ಕೊಂಡು ಯಾವ ದೇಶದಲ್ಲಿ ಗುಡಿ ಮುಂದೆ ಪಾಳೆ ಹಚ್ಚಿರ್ತಾರಲ್ಲ ಆ ದೇಶ ಉದ್ಧಾರ ಆಗಂಗಿಲ್ಲ. ಯಾರು ಪುಸ್ತಕಕ್ಕಾಗಿ ಲೈಬ್ರರಿ ಮುಂದೆ ಪಾಳೆ ಹಚ್ಚಿರ್ತಾರಲ್ಲ ಅದು ನಿಜವಾದ ಧರ್ಮದ ಕೇಂದ್ರ ಆಗ್ತದಂತ ಅಂಬೇಡ್ಕರ್ ಹೇಳ್ಯಾರ. ಈ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.